ಹಾ, ಮನಿ ಏನ್ರ ಸೋರತ? ಹ್ಞೂ ರೀ ಸರ, ಸೋರದ ಅಷ್ಟೇ ಅಲ್ರಿ ಸರ, ಬೆಳತನ ನಿದ್ದೆ ಆಗಲ್ಲ ಸರ. ಮತ್ತ ಅದು ನಿದ್ದೆ ಆಗಲಾರ ಸಂಬಂಧ ಮ್ಯಾಗ ಹಾಳೆ ಕಟ್ಟಿವ್ರಿ, ಎರಡು ಹಾಳೆ ಕಟ್ಟಿವಿ. ಅದು ಕಲ್ಲಿಗೆಲ್ಲ ಹಾಕಿ ಕಟ್ಟಿ, ಸಣ್ಣ ಹಾಕಿ ಕಟ್ಟಿ ಶಿಸ್ತ ಬಿಗದ ಕಲ್ಲ ಕಟ್ಟಿವ್ರಿ. ಮತ್ತ ಕೆಳಗಿನ ಒಂದೊಂದು ಹಾಳೆ ಎಲ್ಲ ತೂರ್ ತೂತ್ ಬಿದ್ದಾವ್ರಿ. ಅದ ಕೆಳಗೆ ಮತ್ತೆ ಬೋಗನಿ ತಾಟ್ ಗಿಟ್ ಎಲ್ಲ ಇಟ್ಟಿವ್ರಿ. ತಾಟ್ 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 ಜಳಕ ಮಾಡಿ ಬಂದ್ರೆ ಸಾಕು ಸರ, ತಲೆ ಮ್ಯಾಗ ಒಂದ್ ಹನಿ ಬಿತ್ತಪ್ಪ ಅಂದ್ರೆ ಸಿಟ್ಟ ಸಿಟ್ಟ ಬರ್ತದೆ ನೋಡಿ ಸರ್. ಎಲ್ಲ ಸೋರ್ತಾರ ಜಂತಿ ಮನೆ ಎಲ್ಲ ಸೋರುವ ಸರ್. ನಿಮ್ದಿದು ಸ್ವಂತ ಜಾಗ ಹೌದಲ್ಲ? ಹಾ ಸರ್. ಮತ್ತೆ ಜಾಗ ಜಾಗ ಏನ್ರ ತಗೊಂಡ್ರನ? ಇಲ್ಲ ರೀ. ಜಾಗ ಎಲ್ಲಿ ತಗೊಂಡಿಲ್ಲ. ಸಾಲ ಯಾರ ಕಡೆಯಿಂದ ಇಸ್ಕೊಂಡೇನ? ಮತ್ತ ಬ್ಯಾಂಕ್ನಾಗ ಏನ್ರ ಸಾಲ ಏನ್ರ ತಗೊಂಡಿದ್ದೇನ್ರ ಐತೆನ? ಇಲ್ರಿ. ಎಲ್ಲಿ ಸಾಲ ತಗೊಂಡಿಲ್ಲ ಸರ. ಆಯ್ತನ್ರಿ? ಆಯ್ತು ಆಯ್ತು, ಇನ್ನೂ ಸ್ವಲ್ಪ ಇದೆ ತಡಿ. ಸರ, ಈ ಒಬ್ರಿಗೆ ಮೂವತ್ ನಲ್ವತ್ ಪ್ರಶ್ನೆ ಕೇಳ್ತಿರ್ಬೇಕು ಸರ ನೀವು. ಮೂವತ್ ನಲವತ್ತು ಇಲ್ಲೋ, ಒಬ್ಬೊಬ್ರಿಗೆ ಅರವತ್ ಅರವತ್ತು ಕ್ವಶನ್ ಕೇಳ್ಬೇಕು ನಾವು. ಏನ್ ಕೇಳ್ತ ನಮ್ದು? ಯಪ್ಪು, ಇಷ್ಟ ರೀ ಸರ? ಹಾ, ಪೈಖಾನೆ ಏನ್ರ ಐತೆನ? ಇದೆ ಸರ. ಯಾಕೆ ಸರ, ಸಣ್ಣ ನಿಮ್ಗೆ? ಯಾರ ಕಟ್ಸ್ಯಾರ? ಮತ್ತ ಕಟ್ಟೋತ್ನ್ಯಾಗ ಯಾವ ವಸ್ತು ಹಾಕಿರಿ? ಮತ್ತ ಇಟ್ಟಂಗಿ ಯಾವುದು? ಮತ್ತ ಯಾವ ಬಾಂಡೆ ತಂದಿರಿ? ಯಾರು ಕಟ್ಸ್ಯಾರ ಅದನ್ನ ಪೈಖಾನೆ? ಸರ್, ಅದನ್ನ ಯಾರು ಕಟ್ಸ್ಯಾರ ಯಾರು ಬಿಟ್ಟಾರ ನನಗೆ ಗೊತ್ತಿಲ್ರಿ, ಯಾರು ರೊಕ್ಕ ಹಾಕಿದ್ ಗೊತ್ತಿಲ್ಲ ಸರ. ನಾ ದಿನ ಚಂದ ತಿಂತೀನಿ, ಚಂದ ಅಂಕರ್ ಇಟ್ಟು ಬರ್ತೀನಿ ಸರ್. ಈ ಪೈಖಾನೆ ಕಟ್ಟಿಸಿ ನಾಲ್ಕು ವರ್ಷ ಆಯ್ತಂತ ಹೇಳ್ತಿ, ಅದ್ರಾಗ ಎಷ್ಟ್ ಮಂದಿ ಹೇಳ್ತೀರಿ? ಸರ್, ನನಗಂಕರ್ ಗೊತ್ತಿಲ್ಲ ಸರ್, ಯಾರು ಕಟ್ಸ್ಯಾರ ಯಾರು ಬಿಟ್ಟಾರ ನನಗೆ ಗೊತ್ತಿಲ್ರಿ, ಯಾರು ರೊಕ್ಕ ಹಾಕಿದ್ದು ಗೊತ್ತಿಲ್ಲ ಸರ. ಕಟ್ಸೆ ನಾಲ್ಕು ವರ್ಷ ಆತ್ ಸರ. ನಾ ತಿನ್ನೋದು ಚಂದ ಇಟ್ಟು ಬರೋದು ಅಷ್ಟ ಮಾಡಕತ್ತೀನಿ ನೋಡಿ ಸರ್. ಅಲ್ಲೋ, ಇದ್ರಾಗ ಐತಿ ಪ್ರಶ್ನೆ ಕೇಳಬೇಕು ನಾವು, ಕ್ವಶನ್ ಐತಿ ಮತ್ತ ನಾವು ಈ ಐತಿ ಅಂತ ಕೇಳಾಕತ್ತೀವಿ. ಮತ್ತೆ ಇರ್ಲಾರ್ದಾಗ ಇರ್ಲಾರ್ದ ಪ್ರಶ್ನೆ ಕೇಳ್ಕೊಂತ ಕುಂದ್ರಕ್ ನಮಗೆ ತಿಳಿಗಿಲ್ ಕಟ್ಟದ. ಹೇಳ, ಎಷ್ಟ್ ಮಂದಿ ಹೇಳ್ತಾರ? ಎಲ್ಲರೂ ಪೈಖಾನೆ ಅಂಕರ್ ಹೇಳ್ತಿರು ಸರ್, ನಮ್ಮಪ್ಪ ಮಾತ್ರ ಗುಡ್ಡಕ್ಕೆ ಹೋಗ್ಕ ನೋಡಿ ಸರ್. ಅವ್ರ ಯಾಕೆ ಗುಡ್ಡಕ್ಕೆ ಹೋಗ್ತಾರ? ಹೇಳಕ್ ಸರ್. ಅದ ನಂಗೆ ಗೊತ್ತು. ಅಲ್ಲ, ಇವತ್ ಮನ್ಯಾಗ ಪೈಖಾನೆ ಐತಲ್ಲ, ಮತ್ತ ಇಲ್ಲೇ ಹೋಗಂತ ಹೇಳ್ರಿ. ಸರ, ಅವರಿಗೆ ಸಂಡಾಸ ಸಾಫ್ ಆಗೋದಿಲ್ಲಂತ್ರಿ, ಅದಕ್ಕೆ ಅವರು ಗುಡ್ಡಕ್ಕೆ ಹೋಗ್ತಾರೆ. ನೋಡ್ರಿ, ಅಲ್ಲೆಲ್ಲ ಹೋಗ್ಬಾರ್ದು, ಗುಡ್ಡಕ್ಕೆ ಪಡ್ಡಕ್ಕೆ ಹೋಗ್ಬಾರ್ದು. ಅಲ್ಲೆಲ್ಲ ಸೊಳ್ಳೆ ಭಾಳ ಇರ್ತಾವ, ಗಲೀಜ್ ಭಾಳ ಇರ್ತೈತಿ. ಹಂಗೆಲ್ಲ ಹೋಗೋದ್ರಿಂದ ಸ್ವಚ್ಛತಾ ಕಾಪಾಡ್ಕೊಳಕ್ ಆಗಲ್ಲ. ಯಾಕಂದ್ರೆ ನಾವೆಲ್ಲ ಪರಿಸರ ಕಾಪಾಡ್ಬೇಕಾಗತ್ತ. ನಾಳೆಯಿಂದ ಇಲ್ಲೇ ಮನ್ಯಾಗ ಹೇಳ್ರಿ, ಹೇಳ್ರಿ ಅಂತ ಹೇಳ್ರಿ ಏನ? Okay sir. ಇದು ರೂಮ್ ನಿಮ್ದಾನ? ಹೌದ್ರಿ ಸರ್. ಇದಕ್ಕ ತಗಡ ಎಷ್ಟ್ ಹಾಕ್ಸಿರಿ ಸರ್? ಇದಕ್ಕ ತಗಡ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ತಗಡ ಐತಿ ಸರ್. ಒಟ್ಟ ಆರು ತಗಡಲ್ಲ, ಆರು ತಗಡು ಆ, ಇದೆ. ಇದು ಗ್ವಾಡೆ ಏನೈತಲ್ಲ, ಆ, ಕಲ್ಲಿನ ಗ್ವಾಡೆ ಐತೆ ನಾ ಇಟ್ಟಂಗಿದ ಗ್ವಾಡೆ ಕಟ್ಸಿರೆ? ಅದನ್ನು ಹೇಳ್ಬೇಕ್ರಾ ಸರ್? ಇದ್ರಾಗ ಐತ್ರಿ, ಇದ್ರಾಗ ಐತಿ, ಇದ್ರಾಗ ಇದ್ದ ಕೇಳ್ಬೇಕಾಗತ್ತ. ಇದ್ರಾಗಿರ್ಲ ಕೇಳಾಕ ನಮಗೇನ್ ತೆಲಿಗಿಲಿ ಕೆಟ್ಟತನ? ಸುಮ್ಮ ಹೇಳ್ರಲ್ಲ. ಆ, ಅಲ್ರಿ, ಇದ್ರಾಗ ಮನಿ ಯಾರ ಕಡೆಯಿಂದ ಕಟ್ಸಿರಿ, ಇಟ್ಟಂಗಿ ಎಷ್ಟ್ ಹಾಕ್ಸಿರಿ, ಉಸುಗಿ ಎಷ್ಟ್ ಹಾಕ್ಸಿರಿ, ಕಡಿ ಎಲ್ಲಿಂದ ಬಂತು, ಯಾರ್ ಕಟ್ಟ್ಯಾರ, ಎಷ್ಟ್ ಮಂದಿ ಆಳುಗಳು ಬಂದಾರ, ಎಲ್ಲ ಐತಿ. ಕೇಳ್ಕೊಂತ ಕುಂತ ಎರಡು ಮೂರು ತಿಂಗಳ ಆಕೈತಿ. ಅದಕ್ಕೆ ನಾವ್ ಎಷ್ಟೆಲ್ಲ ಕೇಳಾಕ್ ಹೋಗಲ್ಲ. ಸುಮ್ ಹೇಳ್ರಿ, ಈ ಗಾಳಿ ಎದ್ರದೈತಿ ಹೇಳ್ರಿ ಸರ್. ಇದು ಕಲ್ಲಿನ ಗಾಡಿ ಸರ್. ಇದು ಕಲ್ಲಿಂದ ಗ್ವಾಡಿ ಇದೆ. ಮತ್ತ ಯಾರ ಜೊತೆ ಆದ್ರೂ ಜಗಳ ತೆಗೆದ್ರನ? ಇಲ್ಲ ಸರ್. ಈಗ ಎರಡು ತಿಂಗಳ ಒಳಗೆ ಯಾವ್ದಾದ್ರು ಊರಿಗೆ ಹೋಗಿದ್ರನ? ಹೋಗಿದ್ನಿ ಸರ್, ಬೆಂಗಳೂರಿಗೆ. ಬೆಂಗಳೂರು ಹೋಗಿದ್ರ? ಎರಡು ತಿಂಗಳ ಒಳಗೆ ಬೆಂಗಳೂರಿಗೆ ಹೋಗಿದ್ರು ಸರ. ಆಯ್ತನ್ರಿ, ನಾನು ಜಳಕ ಮಾಡ್ಬೇಕು, ಇನ್ನ ಜಳಕ ಆಗಿಲ್ರಿ ಸರ್. ನಾನು ಜಳಕ ಮಾಡಿ ಮತ್ತೆ ಅಂಗಡಿಗೆ ಹೋಗ್ಬೇಕ್ರಿ ಸರ್ ಇನ್ನ. ಹಾಂ, ಆಯ್ತು ರೀ. ಹಾಂ, ಇದೊಂದು ಸರಿ ಸ್ವಲ್ಪ ಚೆಕ್ ಮಾಡಿ ನೋಡ್ಬಿಡ್ರಿ. ಅದು ಕರೆಕ್ಟ್ ಆಗಿತ್ತಪ್ಪ ಅಂದ್ರೆ ಹೋಗಿ ಕೊಟ್ಬಿಡ್ತೀನಿ ನೋಡಿ. ಹಾಂ ಸರ್, ಎಲ್ಲ ಕರೆಕ್ಟ್ ಇದೆ ಸರ್. ಹಾಂ, ಹಾಗಾದ್ರೆ ಓಕೆ ಕೊಳ್ಳ? ಹಾಂ ಸರ್, ಕೊಡಿ. ಆಯಿತು, ನೀವು ಹೋಗಿ. ಏನು ಸರ್ ಇಷ್ಟು ಟೈಮ್ ಆಗುತ್ತಲ್ಲ ಈ ಇದು ಮಾಡೋಕೆ? ಒಂದು ಮನೆಗೆ ಹೋದ್ವಿಪ್ಪ ಅಂದ್ರೆ ಒಂದು ಎರಡು ಮೂರು ತಾಸೇ ಹೋಗುತ್ತೆ ಸರ್. ನಮ್ಮ ಕೆಲಸನೇ ಹಂಗಿದೆ, ಮಾಡಲೇಬೇಕಲ್ಲ ಸರ್. ಸ್ವಲ್ಪ ನಾಷ್ಟಾರ ಮಾಡ್ತೀರೇನು ಸರ್? ಬೇಡ ಸರ್, ಬೇಡ, ನೆಕ್ಸ್ಟ್ ಟೈಮ್ ಬರ್ತೀನಂತೆ. ಮತ್ತೆ ನೆಕ್ಸ್ಟ್ ಟೈಮ್ ಬರ್ತೀರಾ? ಜನಗಣತಿಗೆ ಅಲ್ರಿ, ಸುಮ್ಮನೆ ಹಂಗೆ ಬರ್ತೀನಿ. Okay sir, okay sir. ಹಾಂ, ಬರ್ತೀನಿ ಸರ್, ಬರ್ತೀನಿ. Thanks. ಬರ್ಬೇಕು ಸರ್, ಬರ್ಬೇಕು.